ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲ ಸಬ್ಸ್ಕ್ರೈಬ್ ಮಾಡಿ, ಮತ್ತ ವಿಡಿಯೋ ಐತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಿಶೇಷ ವಿಡಿಯೋ ಅಂದ್ರೆ ಯಾವ್ದಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಹಸಿಮೆಣಸಿನಕಾಯಿ ಚಟ್ನಿ. ಸ್ನೇಹಿತರೆ, ಈ ಹಸಿಮೆಣಸಿನಕಾಯಿ ಚಟ್ನಿ ಯಾವ ರೀತಿ ಮಾಡೋದಂತ ಈ ವಿಡಿಯೋದ ವೀಕ್ಷಣೆ ಮಾಡೋಣಂತ ಬರ್ರಿ ನೋಡೋಣಂತ್ರಿ. ಈಗ ಸ್ನೇಹಿತರೆ, ಉತ್ತರ ಕರ್ನಾಟಕದ ಪ್ರಸಿದ್ಧ ಸುಪ್ರಸಿದ್ಧ ಹಸಿಮೆಣಸಿನಕಾಯಿ ಚಟ್ನಿ ಮಾಡ್ಕೊಳ್ಕೊಂಡ್ರಿ. ಎಲ್ಲಾ ರೀತಿ ಪದಾರ್ಥ ಇಟ್ಕೊಂಡಿನಿ. ಈಗ ಬರ್ರಿ ಇನ್ನ ಮುಂದ ಚಟ್ನಿ ಯಾವ ರೀತಿ ಮಾಡೋದಂತ ನೋಡೋಣ್ರಿ. ಈಗ ಈಗ ಸ್ನೇಹಿತರೆ, ಕಡಾಯಿ ನೋಡ್ರಿ ಕಾಯಿ ಕಿಟ್ಟಿವ್ರಿ, ಎಣ್ಣೆ ಹಾಕೊಂಡಿರಿ. ಈಗ ಅದಕ್ಕ ಹಸಿಮೆಣಸಿನಕಾಯಿ ಹುರ್ಕೊಳ್ಳೋ ಸಂಬಂಧ ನೋಡ್ರಿ, ಹತ್ತು ಹದಿನೈದು ಮೆಣಸಿನಕಾಯಿ ತಗೊಂಡ್ರಿ. ಹಸಿಮೆಣಸಿನಕಾಯಿ ನೀವು ಒಂದ್ ಸ್ವಲ್ಪ ನೋಡ್ಕೊಂಡು ತಗೋಬೇಕ್ರಿ. ಖಾರ ಜಾಸ್ತಿ ಇದ್ರ ಒಂದ್ ಸ್ವಲ್ಪ ಕಡಿಮೆ ತಗೋರಿ, ಇದು ಖಾರ ಕಡಿಮೆ ಇದ್ರ ಒಂದ್ ಸ್ವಲ್ಪ ಜಾಸ್ತಿ ತಗೋರಿ ಸ್ನೇಹಿತರೆ ಹಸಿಮೆಣಸಿನಕಾಯಿ. ಈಗ ಬಾಯಿ ಒಳಸಾಗೈತಪ್ಪ ಅನ್ನೋ ಮುಂದೆ ಏನೈತಿಲ್ಲ, ಈ ರೀತಿ ಹಸಿಮೆಣಸಿನಕಾಯಿ ಚಟ್ನಿ ಮಾಡ್ಕೊಂಡ್ ತಿಂದ್ರ ಬಾಯಿಗೆ ರುಚಿ ರೀ. ಈಗ ಹುರ್ಕೊಳ್ಳೋಣ್ರಿ ಇದನ್ನ. ನೋಡಿ ಸ್ನೇಹಿತರೆ, ಹಸಿಮೆಣಸಿನಕಾಯಿ ತುಂಬಾ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ನೋಡ್ರಿ ಯಾವ ರೀತಿ ಫ್ರೈ ಮಾಡ್ಕೊಂಡ್ವಿ ಸ್ನೇಹಿತರೆ. ಈಗ ಇದನ್ನ ಒಂದ್ ಬುಟ್ಟಿಗೆ ತಕ್ಕೋತೀರಿ. ಇದನ್ನ ಹಸಿಮೆಣಸಿನಕಾಯಿ ಫ್ರೈ ಮಾಡ್ಕೊಂಡಿವಿ. ಈಗ ಮಿಕ್ಸರ್ ಕಚ್ಕೊಂಡ್ಬರ್ತೀವಿ ಸ್ನೇಹಿತರೆ. ಜೀರಿಗೆ ಹಾಕೋತೀವಿ, ಒಂದ್ ಸ್ಪೂನ್ ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ಳೋದು. ಇದು ನೋಡ್ರಿ ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು ಹಾಕೋತೀವಿ ಸ್ನೇಹಿತರೆ. ಮತ್ತ ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿ ಹಾಕೊಳತ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀರಿ. ಮಿಕ್ಸರ್ ಕಚ್ಕೊಂಡ್ಬರ್ತೀವಿ ನೋಡ್ರಿ. ಹಸಿಮೆಣಸಿನಕಾಯಿ ಒಂದು ಒಂದು ಮಿಕ್ಸರ್ ಬಾಂಡೆ ಹಾಕೊಂಡಿನ್ರಿ. ಈಗ ನೋಡ್ರಿ ಕಡಲೆ ಬೀಜ, ಶೇಂಗಾ ರೀ, ಶೇಂಗಾ ಕೂಡ ಅದನ್ನು ಕೂಡ ಮಿಕ್ಸರ್ ಕಚ್ಕೊಂಡ್ಬರ್ತೀನಿ ರೀ. ಎರಡು ಕೂಡ ಒಮ್ಮೆ ಮಿಕ್ಸರ್ ಕಚ್ಕೊಂಡ್ಬರ್ತೀನಿ ಸ್ನೇಹಿತರೆ. ಹಸಿಮೆಣಸಿನಕಾಯಿ ಮಿಕ್ಸರ್ ಕಚ್ಕೊಂಡ್ ಬಂದಿವ್ರಿ. ಇದು ಪೂರ್ತಿ ಸಣ್ಣ ಮಾಡ್ಕೊಂಡಿಡ್ರಿ, ಸ್ವಲ್ಪ ಅಬಡ ಜಬಡ ಅಂತಾರಲ್ರಿ, ಸ್ವಲ್ಪ ದಪ್ಪಗೆ ಮಾಡ್ಕೊಂಡ್ ಸ್ನೇಹಿತರೆ. ಅದೇ ರೀತಿ ನೋಡ್ರಿ, ಈಗ ಕಡಲೆ ಬೀಜ, ಶೇಂಗಾ ಏನಂತಿರಲ್ಲ, ಹುರಿದ ಶೇಂಗಾ, ಅದು ಕೂಡ ಮಿಕ್ಸರ್ ಕಚ್ಕೊಂಡ್ ಬಂದಿವ್ರಿ. ಅದು ಪೂರಾ ಯಂತ್ರ ಸಣ್ಣ ಮಾಡಿಲ್ರಿ, ಎಷ್ಟು ಬೇಕಷ್ಟ ಅಬಡ ಜಬಡಾಗಿ ಸ್ವಲ್ಪ ದಿಪ್ಪಾಗಿ ಮಾಡ್ಕೊಬೇಡಿ ಸ್ನೇಹಿತರೆ. ಆಗಲೇ ಹಸಿಮೆಣಸಿನಕಾಯಿ ಹುರ್ಕೊಂಡಿದ್ರಲ್ಲ, ಅದೇ ಎಣ್ಣೆ ಉಳಿದೈತಿ, ಅದೇ ಎಣ್ಣೆ ಒಳಗೆ ಏನೈತಿ ಜೀರಿಗೆ ಹಾಕೋತೀರಿ. ಇದು ಒಗ್ಗರಣೆ ಮಾಡ್ಕೊಳ್ಳೋ ಸಂಬಂಧ ಜೀರಿಗೆ ಹಾಕೊಳ್ಳೋ ಸ್ನೇಹಿತರೆ. ನೋಡ್ರಿ, ಎಣ್ಣೆ ಸ್ವಲ್ಪ ಕಾಯಬೇಕು. ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ನಮ್ಗೆ ಸ್ವಲ್ಪ ನೆನಪಿ ಬರೋದೇನು ಸ್ನೇಹಿತರೆ, ಜೋಳದ ರೊಟ್ಟಿ. ಮತ್ತ ಆ ಕಡೆ ಮಂದಿ ಏನಂತಾರೋ, ನಮ್ಮ ಉತ್ತರ ಕರ್ನಾಟಕ ಮಂದಿ ಏನ್ ಖಾರ ತಿಂತಾರಪ್ಪ, ಏನ್ ಖಾರ ತಿಂತಾರಪ್ಪ. ಅದಕ್ಕ ನಮ್ ಈ ಕಡೆ ಉತ್ತರ ಕರ್ನಾಟಕ ಮಂದಿ ಖಾರ ತಿನ್ನಕ್ ಬಾರಿ ಫೇಮಸ್ ಸ್ನೇಹಿತರೆ. ಅದ್ರ ಸಲುವಾಗಿ ಹಸಿಮೆಣಸಿನಕಾಯಿ ಚಟ್ನಿ ಮಾಡಕತ್ತೀವಿ. ಈಗ ಹಿಂಗ್ ಹಾಕೋತೀನಿ ನೋಡ್ರಿ, ಈಗ ಒಗ್ಗರಣೆ ಒಳಗೆ ಹಿಂಗ್ ಹಾಕೋತೀನಿ. ಇದು ಹಸಿಮೆಣಸಿನಕಾಯಿ ಚಟ್ನಿ ಅಂತಾರಲ್ಲ, ಭಾರಿ ರೀ. ಈಗ ಆರಾಮಿರ್ಲಿಲ್ಲ ಆರಾಮಿರ್ಲಿಲ್ಲ ಬಾಯಿ ಒಳಸಾಗಿತ್ತಂದ್ರಿ. ಈಗ ಟೊಮೆಟೊ ಹಾಕೋತೀನಿ ಸ್ನೇಹಿತರೆ, ಕೆಂಪು ಟೊಮೆಟೊ.
ಆರಾಮ್ ತಪ್ಪಿ ಬಾಯಿ ಹೊಳಸಾಗೈತಿ, ಏನಪ್ಪಾ ಒಂದ್ ರೀತಿ ಬಾಯಿ ಹೊಳಸಾಗೈತಿ ಅಂದಾಗ ಏನೈತಿ, ಜೋಳ ರೊಟ್ಟಿ ಐತಿರಲ್ಲ, ಈ ರೀತಿ ಹಸಿ ಮೆಣಸಿನಕಾಯಿ ಚಟ್ನಿ ಹಚ್ಕೊಂಡ್ ತಿಂದ್ರ ಏನ್ರಿ ಅಂತೀರಿ, ವಾ ವಾ ಅನ್ಬೇಕ್ರಿ. ಬಾಯಾಗ ಬಾಯಾಗ ಪೂರಾ ನೀರ್ ಬರಾಕತ್ ಬಿಡತ್ರಿ. ಬಾಯಿ ಒಳಸಿರತ್ತಲ್ಲ, ಬಾಯಿ ಒಳಸಿ ಹೋಗಿ ಬಾಯಿ ತೊಳೆದ್ ಬಿಡತ್ ಸ್ನೇಹಿತರೆ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನ್ರಿ. ಟೊಮೆಟೊ, ಜೀರಿಗೆ ಮತ್ತ್ ಇಂಗು ಮತ್ತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿನಿ. ಇದು ಹಸಿಮೆಣಸಿನಕಾಯಿ ಚಟ್ನಿಗೆ ಇದ್ ಮಾಡತ್ತೀರಿ, ಇದನ್ನ ಒಗ್ಗರಣೆ ಕೊಡಕತ್ತೀರಿ. ಮತ್ ಇನ್ನೊಂದು ಸ್ನೇಹಿತರೆ, ಹಸಿಮೆಣಸಿನಕಾಯಿ ಚಟ್ನಿ ತಯಾರು ಮಾಡ್ಕೊಂಡು ನೀವು ಇದು ಖಾಲಿ ಆಗುವವರೆಗೂ ಇಟ್ಕೋಬಹುದು, ಕೆಡ್ತೈತೇನಿಲ್ಲ ಸ್ನೇಹಿತರೆ. ಬೆಲ್ಲ ಹಾಕೊಳತ್ತೀನಿ ನೋಡಿ ಸ್ನೇಹಿತರೆ. ಧ್ವನಿ ಸ್ವಲ್ಪ ಚೇಂಜ್ ಆದ್ರೆ ಭಯಕ್ ಹೋಗ್ಬೇಡ್ರಿ, ಧ್ವನಿ ಯಾಕೆ ಹಿಂಗ ಆತತ್ತ, ಯಾಕಂದ್ರೆ ಸ್ವಲ್ಪ ಮೆಣಸಿನಕಾಯಿ ಕಾಟ ಇರ್ತೈತ್ರಲ್ಲ. ಈಗ ನೋಡ್ರಿ, ಆ ಹಸಿ ಮೆಣಸಿನಕಾಯಿ ಮಿಕ್ಸರ್ ಕಸ್ಕೊಂಡಿರಲ್ಲ, ಅದು ಪೇಸ್ಟ್ ಹಾಕೊಳಕತ್ತೀನಿ ಒಳಗಡೆ. ಈ ಪೇಸ್ಟ್ ಹಾಕೊಂಡೇನ್ರಿ. ಈಗ ಮತ್ತ ತಿರ್ವ್ಯಾಡನ್ರಿ, ಮಿಕ್ಸಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಯಪ್ಪ ಏನ್ರಿ ಹಸಿ ಮೆಣಸಿನಕಾಯಿ ಕಾಟ್ ಮನ್ಗಂಡ ಎದ್ದು ಬಿಟ್ಟತ್ ನೋಡ್ರಿ ಒಟ್ಟ ಮನ್ಯಾಗ. ಈಗ ಈ ಬಹುತೇಕ ಇದು ಹಸಿ ಮೆಣಸಿನಕಾಯಿ ಕಾಟ್ ಪಕ್ಕದ ಮನೆಗೆ ಕೂಡ ಹೋಗ್ಬೋದು. ಸಾಮುಗಳು ಏನೋ ಮಾಡತ್ತಾರಪ್ಪ ಮನ್ಯಾಗ ಅನಸ್ತತ್ರಿ, ಆ ರೀತಿ ಕಾಟ್ ಇರ್ತೈತ್ರಿ. ನೋಡ್ರಿ ಈಗ ಮಿಕ್ಸಿ ಮಾಡ್ಕೊಂಡ್ ಈಗ ಚೆನ್ನಾಗಿ ಫ್ರೈ ಮಾಡೋಣ್ರಿ. ಈಗ ನೋಡ್ರಿ, ಕಡಲೆ ಬೀಜ ಶೇಂಗಾ ರೀ, ಕಡಲೆ ಬೀಜ ಶೇಂಗಾ ಹಾಕೊಂಡಿನಿ ಸ್ನೇಹಿತರೆ. ಮಿಕ್ಸರ್ ಹಚ್ಕೊಂಡಿಲ್ಲ, ಅದನ್ನ ಕೂಡ ಹಾಕೊಳಕತ್ತೀನಿ ಈಗ. ನೋಡ್ರಿ, ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿರಿ ಫ್ರೈ ಮಾಡೋಣಂತ. ಮತ್ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ. ಹಂಗ ನಮ್ ಚಾನಲ್ ಹೊಸದಾಗ್ರಿ ಯಾರು ಬಂದಿರಿ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ವಿಡಿಯೋ ಏನೈತಿ ಶೇರ್ ಮಾಡ್ರಿ, ಮತ್ತೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಪ್ರೋತ್ಸಾಹ ನಮಗೊಂದು ಮುಂದಿನ ವಿಡಿಯೋ ಮಾಡಕ್ ಹುಮ್ಮಸ್ ಬರುತ್ತೆ ಸ್ನೇಹಿತರೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ, ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಂತಂದ್ರಲ್ಲ ಸ್ನೇಹಿತರಿಗೆ. ನೋಡ್ರಿ, ಹಸಿಮೆಣಸಿನಕಾಯಿ ಚಟ್ನಿ ತಯಾರಾಗೈತಿ. ಈಗ ಇದೇನೈತಿ ಒಂದು ಪ್ಲೇಟಿಗೆ ಒಂದ್ ಬುಟ್ಟಿ ಒಳಗೆ ಇದ್ ಮಾಡ್ ಸರ್ವ್ ಮಾಡ್ತೀನಿ ಸ್ನೇಹಿತರೆ. ಹಸಿಮೆಣಸಿನಕಾಯಿ ಚಟ್ನಿ ತಯಾರಾಗೈತ್ರಿ. ಚಪಾತಿ ಜೊತೆ, ಜೋಳ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಸ್ನೇಹಿತರೆ. ಅನ್ನದ ಜೊತೆ ಕೂಡ ನೀವು ಪಕ್ಕದಲ್ಲಿ ಇಟ್ಕೊಂಡು ಅದನ್ನ ಬ್ಯಾಡ್ಸ್ಕೋಬಹುದು, ಸೇವನೆ ಮಾಡ್ಬೋದು ಸ್ನೇಹಿತರೆ. ಸೂಪರ್ ಆಗಿರತ್ರಿ. ಬಾಯಿ ಒಳಸಾಗೈತಪ್ಪ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ರಿ. ಹಿಂಗ್ ನೋಡ್ರಿ, ಹಸಿ ಮೆಣಸಿನ ಹಸಿ ಮೆಣಸಿನಕಾಯಿ ಚಟ್ನಿ ಮಾಡ್ಕೊಳ್ಳೋದು, ಆ ರೊಟ್ಟಿ ಜೊತೆ ತಿನ್ನೋದು ಭಾರಿ ಚಂದ ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಮತ್ತ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ನಾ ಮತ್ತೆ ಬರ್ತೀನಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.